ಕರ್ನಾಟಕದ ಕಾಶ್ಮೀರ ಎಂದೇ ಕರೆಯಲ್ಪಡುವ ಕೊಪ್ಪ ತಾಲೂಕಿನಲ್ಲಿ ಅಡಿಕೆಯ ಅಧಿದೇವತೆ ಎಂದು ಕರೆಯಲ್ಪಡುವ ಬೊಮ್ಮಲಾಪುರದ ಶ್ರೀ ತ್ರಿಪುರಾಂತಕಿ ಅಮ್ಮನವರ ದೇವಸ್ಥಾನವು ತನ್ನದೇ ಆದ ವಿಶಿಷ್ಟತೆಯೊಂದಿಗೆ ಮಲೆನಾಡು ಮತ್ತು ಕರಾವಳಿ ಭಾಗಗಳಲ್ಲಿ ಆರಾಧಿಸಲ್ಪಡುತ್ತಿದೆ. ಪುರಾತನ ಕಾಲದಲ್ಲಿ ಈ ಸ್ಥಳದಲ್ಲಿ ಋಷಿಮುನಿಗಳು ಯಾಗ, ಯಜ್ಞ, ಹೋಮ ಹವನಗಳನ್ನು ಮಾಡುವ ಸಂದರ್ಭದಲ್ಲಿ ತ್ರಿಪುರಾಂತಕ ಎಂಬ ರಾಕ್ಷಸನು ಋಷಿಮುನಿಗಳು ನಡೆಸುತ್ತಿದ್ದ ಯಜ್ಞ ಯಾಗಗಳ ಮೇಲೆ ದಾಳಿ ನಡೆಸಿ ಅವರ ಕಾರ್ಯಗಳಿಗೆ ಭಂಗವನ್ನು ಉಂಟು ಮಾಡುವುದಲ್ಲದೆ ಅವರಿಗೆ ತೊಂದರೆ ಕೊಡುತ್ತಿರುತ್ತಾನೆ. ಇದರಿಂದ ಬೇಸತ್ತ ಋಷಿಮುನಿಗಳು ಮತ್ತು ಜನರು ಶಿವನ ಮೊರೆ ಹೋಗಲು ಶಿವನ ಆಣತಿಯಂತೆ ಪಾರ್ವತಿಯನ್ನು ಪ್ರಾರ್ಥಿಸಿಕೊಳ್ಳುತ್ತಾರೆ. ಆಗ ಪ್ರತ್ಯಕ್ಷಳಾದ ಪಾರ್ವತಿಯು ಇವರ ಕಷ್ಟಗಳನ್ನು ಆಲಿಸಿ ತ್ರಿಪುರಾಂತಕನ ಸಂಹಾರ ಮಾಡಿ ಈಗಿನ ದೇವಸ್ಥಾನ ಇರುವ ಸ್ಥಳದಲ್ಲಿ ನೆಲೆಸುತ್ತಾಳೆ. ಆದ್ದರಿಂದ ಪಾರ್ವತಿಯನ್ನು ತ್ರಿಪುರಾಂತಕಿ ಎಂದು ಜನರು ಆರಾಧಿಸಲಾರಂಭಿಸುತ್ತಾರೆ. ಕ್ರಿಸ್ತಶಕ ಸಾವಿರದ ನಾನ್ನೂರ ಅರವತ್ತ್ಮೂರರಲ್ಲಿ ನಾಗಾಪುರದ ಅಗ್ರಹಾರ ಎಂದೇ ಕರೆಯಲ್ಪಡುತ್ತಿದ್ದ ಈಗಿನ ಬೊಮ್ಮಲಾಪುರ ಗ್ರಾಮವನ್ನು ವಿಜಯನಗರದ ಸಾಮಂತನಾಗಿದ್ದ ಆರಗ ಗ್ರಾಮದ ಪಾಳೆಗಾರ ವಿಠಲ ಹೆಗಡೆ ರೈತರಿಂದ ಕೊಂಡು ತನ್ನ ತಂದೆಯಾದ ಬೊಮ್ಮಣ್ಣ ಹೆಗಡೆಯ ಹೆಸರಿನಲ್ಲಿ ಬೊಮ್ಮಣ್ಣಾಪುರ ಎಂದು ನಾಮಕರಣ ಮಾಡಿ ಅಲ್ಲೊಂದು ಅಗ್ರಹಾರ ನಿರ್ಮಿಸಿ ದಾನ ಧರ್ಮಗಳನ್ನು ಮಾಡುತ್ತಿದ್ದನೆಂದು ಶಿಲಾಶಾಸನಗಳ ಮೂಲಕ ತಿಳಿದುಬರುತ್ತದೆ.